ಶ್ರೀಕೃಷ್ಣಾಯ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಬ್ರಹ್ಮಸ್ಥಾನ ಸರೋಜ ಮಧ್ಯವಿಲಸಚ್ಛೀತಾಂಶು ಪೀಠಸ್ಥಿತಂ ಸ್ಫೂರ್ಜತ್ಸೂರ್ಯರುಚಿಂ ವರಾಭಯಕರಂ ಕರ್ಪೂರಕುಂದೋಜ್ವಲಂ ಶ್ವೇತಸ್ರಗ್ವಸನಾನುಲೇಪನಯುತಂ ವಿದ್ಯುದೃಚಾ ಕಾಂತಯಾ ಸಂಶ್ಲಿಷ್ಟಾರ್ಧತನುಂ ಪ್ರಸನ್ನವದನಂ ವಂದೇ ಗುರುಂ ಸಾದರಂ. ಶ್ರೀ ಗುರುಭ್ಯೋ ನಮಃ. ಲಂಬೋದರಂ ಪರಮಸುಂದರಮೇಕದಂತಂ ರಕ್ತಾಂಬರಂ ತ್ರಿನಯನಂ ಪರಮಂ ಪವಿತ್ರಂ ಉದ್ಯದ್ದಿವಾಕರಕರೋಜ್ವಲಕಾಯಕಾಂತಂ ವಿಘ್ನೇಶ್ವರಂ ಸಕಲವಿಘ್ನಹರಂ ನಮಾಮಿ. ತ್ವಾಂ ದೇವ ವಿಘ್ನಧಲನೇತಿ ಚ ಸುಂದರೇತಿ ಭಕ್ತಿಪ್ರಿಯೇತಿ ಸುಖದೇತಿ ಫಲಪ್ರದೇತಿ ವಿದ್ಯಾಪ್ರದೇತ್ಯಗಹರೇತಿ ಚ ಯೇ ಸ್ತುವಂತಿ ತೇಭ್ಯೋ ಗಣೇಶ ವರದೋ ಭವ ನಿತ್ಯಮೇವ. ಶ್ರೀ ಮಹಾಗಣಪತಯೇ ನಮಃ. ಯಾ ಕುಂದೇಂದು ತುಷಾರಹಾರಧವಳ ಯಾ ಶುಭ್ರವಸ್ತ್ರಾವೃತ ಯಾ ವೀಣಾ ವರದಂಡಮಂಡಿತಕರ ಯಾ ಶ್ವೇತಪದ್ಮಾಸನ ಯಾ ಬ್ರಹ್ಮಾಚ್ಯುತ ಶಂಕರ ಪ್ರಭೃತಿಭಿಃ ದೇವೈಃ ಸದಾ ವಂದಿತಾ ಸಾ ಮಾಂ ಪಾತು ಸರಸ್ವತಿ ಭಗವತಿ ನಿಶ್ಶೇಷಜಾಡ್ಯಾಪಹ. ಶ್ರೀ ಸರಸ್ವತ್ಯೇ ನಮಃ. ವೇದಾರ್ಥತತ್ವವಿಶದೀಕರಣೇನ ಪುಂಸಾಂ ಉಚ್ಚೈರ್ಗತಿಂ ಜಗತಿ ಯೋ ದಯಯಾ ವಿಧಾತುಂ ರಮ್ಯಾಂ ಪುರಾಣಪದವೀಂ ಪ್ರಣಿನಾಯ ತಸ್ಮೈ ಲೋಕೇಶವೈಭವಪುಷೇ ಋಷಯೇ ನಮಸ್ತಾತ್. ತಸ್ಮೈ ವ್ಯಾಸಾಯ ಮುನಯೇ ಸರ್ವಜ್ಞಾಯ ಮಹರ್ಷಯೇ ಪಾರಾಶರ್ಯಾಯ ಶಾಂತಾಯ ನಮೋ ನಾರಾಯಣಾತ್ಮನೆ. ಶ್ರೀ ವ್ಯಾಸಾಯ ನಮಃ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇತ್. ಕನಕರುಚಿದುಕೂಲಃ ಕುಂಡಲೋಲ್ಲಾಸಿಗಲ್ಲಃ ಶಮಿತಭುವನಭಾರಃ ಕೋಪಿ ಲೀಲಾವತಾರಃ ತ್ರಿಭುವನಸುಖಕಾರಿ ಶೇಷಶಾಯೀ ಮುಕುಂದೋ ಪರಿಕಲಿತರಮಾಂಗೋ ಮಂಗಲಂ ನಸ್ತನೋತು. ನಮಾಮಿ ಗೋವಿಂದಪದಾರವಿಂದಂ ಸದೇಂದಿರಾನಂದನಮುತ್ತಮಾಢ್ಯಂ ಜಗಜ್ಜನಾನಾಂ ಹೃದಿ ಸನ್ನಿವಿಷ್ಟಂ ಮಹಾಜನೈಕಾಯನಮುತ್ತಮೋತ್ತಮಂ. ನಮಸ್ತೆ ಚಕ್ರಹಸ್ತಾಯ ಶಾರ್ङ्ಗಹಸ್ತಾಯ ತೇ ನಮಃ. ನಂದಹಸ್ತಾಯ ತೇ ವಿಷ್ಣೋರ್ ಶಂಖಹಸ್ತಾಯ ತೇ ನಮಃ. ಓಂ ನಮೋ ವಾಸುದೇವಾಯ ನಮಃ ಸಂಕರ್ಷಣಾಯ ಚ ಪ್ರದ್ಯುಮ್ನಾಯ ನಮಸ್ತುಭ್ಯಂ ಅನಿರುದ್ಧಾಯ ತೇ ನಮಃ. ದಂಷ್ಟ್ರಾಗ್ರೇಣೋ ಧೃತಾ ಗೌರು ದಧಿಪರಿವೃತಾ ಪರ್ವತೈರ್ನಿಮ್ನಗಾಭಿಃ ಸಾಕಂ ಮೃತ್ಪಿಂಡವದ್ಬೃಹದುರ್ವಪುಷಾನಂತರೂಪೇಣ ಯೇನ ಸೋಯಂ ಕಂಸಾಸುರಾರಿರ್ಮುರನರಕದಶಾಸ್ಯಾಂತಕೃತ್ ಸರ್ವಸಂಸ್ಥಃ ಕೃಷ್ಣೋ Vishnu ಸುರೇಶೋ ನುದತು ಮಮ ರಿಪೂನ್ ಆದಿದೇವೋ ವರಾಹಃ. ನಮಸ್ತಸ್ಮೈ ವರಾಹಾಯ ಲೀಲಯೋದ್ಧರತೆ ಮಹೀಂ ಖುರಮಧ್ಯಗತೋ ಯಸ್ಯ ಮೇರುಖಣಖಣಾಯತೆ ಶ್ರೀ ವರಾಹಮೂರ್ತಯೇ ನಮಃ. ಪ್ರಿಯ ಬಾಂಧವರೇ, ನಮ್ಮ ಈ ಶ್ರೀ ಲಾಲಿಕೃಷ್ಣ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 169ನೆಯ ಅಧ್ಯಾಯವಾದ ಮಥುರೆಗಿಂತ ಉತ್ತಮ ಕ್ಷೇತ್ರವಿಲ್ಲವೆಂಬುದು, ಮಥುರೆಯ ಅರ್ಧಚಂದ್ರ ಕ್ಷೇತ್ರದ ಪ್ರಾಶಸ್ತ್ಯ, ಯಾತ್ರಾಕ್ರಮ, ದೇವದೇವಿಯರ ಸಂದರ್ಶನ ವಿಧಾನ ಫಲಾದಿಗಳ ವಿಚಾರ ಮಾಡೋಣ. ಶ್ರೀಕೃಷ್ಣಾಯ ನಮಃ. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ದೇವಿ, ಮಥುರೆಗಿಂತ ಉತ್ತಮವಾದ ಕ್ಷೇತ್ರವು ಮೂರು ಲೋಕಗಳಲ್ಲೂ ಯಾವುದೂ ಇಲ್ಲ. ನಾನು ಆ ಮಥುರೆಯಲ್ಲಿಯೇ ಯಾವಾಗಲೂ ವಾಸ ಮಾಡುವೆನು. ಸರ್ವ ತೀರ್ಥಗಳಲ್ಲೂ ಮಥುರೆಯೇ ಪರಮೋತ್ಕೃಷ್ಟವಾದುದು. ಅದು ಕೃಷ್ಣನು ಆಡಿದ ಜಾಗ. ಅದು ಹೆಜ್ಜೆ ಹೆಜ್ಜೆಗೂ ಪವಿತ್ರವಾದುದು. ಆ ಸ್ಥಳವೆಲ್ಲವೂ ಕೃಷ್ಣನ ಪಾದದ ಚಕ್ರರೇಖೆಯ ಗುರುತುಳ್ಳದ್ದು. ಅದರಲ್ಲೂ ಮಥುರೆಯ ಮಧ್ಯಭಾಗವು ಅರ್ಧಚಂದ್ರ ಕ್ಷೇತ್ರದಲ್ಲಿದೆ. ಅಲ್ಲಿ ವಾಸಿಸುವ ಜನರು ಸಂಶಯವಿಲ್ಲದೆ ಮೋಕ್ಷವನ್ನು ಪಡೆಯುವರು. ಚಂದ್ರಮಂಡಲಾಕಾರವಾಗಿರುವ ದಕ್ಷಿಣೋತ್ತರ ಕೋಟಿಗಳ ನಡುವೆ ಮಹಾದೇವನು ನೆಲೆಸಿರುವನು. ಸ್ನಾನ ದಾನಾದಿ ಸರ್ವಕರ್ಮಗಳಿಗೂ ಆ ದೇವರಿಬ್ಬರೂ ಕ್ಷೇತ್ರ ಫಲವನ್ನು ಕೊಡುವರು. ಆಹಾರದಲ್ಲಿ ನಿಯಮವುಳ್ಳವನಾಗಿ ಅರ್ಧಚಂದ್ರ ತೀರ್ಥದಲ್ಲಿ ಸ್ನಾನ ಮಾಡುವವನು ಸಂಶಯವಿಲ್ಲದೆ ನಾಶವಿಲ್ಲದ ಲೋಕಗಳನ್ನು ಪಡೆಯುವನು. ಯಾತ್ರೆಯನ್ನು ಅರ್ಧಚಂದ್ರ ಕ್ಷೇತ್ರದ ದಕ್ಷಿಣದ ಕೊನೆಯಲ್ಲಿ ಆರಂಭಿಸಿ ಉತ್ತರದ ಕೊನೆಯಲ್ಲಿ ಮುಗಿಸಬೇಕು. ಯಜ್ಞೋಪವೀತಾಕಾರವಾಗಿ ಯಾತ್ರೆ ಮಾಡುವುದರಿಂದ ಬಹುಕುಲಗಳು ಉದ್ಧಾರವಾಗುವವು.
ಪೃಥ್ವಿಯು ಕೇಳುತ್ತಾಳೆ, ಪ್ರಭುವೇ, ಯಜ್ಞೋಪವೀತ ಯಾತ್ರೆಯ ವಿಧಾನವು ಹೇಗೆ? ಅದನ್ನು ಹೇಗೆ ಮಾಡುವುದು? ಅದೆಲ್ಲವನ್ನೂ ನೀನು ಹೇಳಬೇಕು. ಶ್ರೀ ವರಾಹಮೂರ್ತಿಯು ಹೇಳುತ್ತಾನೆ, ಉತ್ತಮೆ, ಯಜ್ಞೋಪವೀತದ ವಿಧಿಯನ್ನು ಕೇಳು. ಯಾತ್ರೆಯನ್ನು ದಕ್ಷಿಣದಲ್ಲಿ ಆರಂಭಿಸಿ ಉತ್ತರದಲ್ಲಿ ಮುಗಿಸಬೇಕು. ಇದೇ ಯಜ್ಞೋಪವೀತದ ವಿಧಿ ಎನಿಸುವುದು. ಮನುಷ್ಯರು ಯಾವ ವಿಧಿಯಿಂದ ಮಾಡುವುದರಿಂದ ಸಂಶಯವಿಲ್ಲದೆ ಮುಕ್ತಿಯನ್ನು ಪಡೆಯುವರೋ ಆ ಯಜ್ಞೋಪವೀತ ವಿಧಿಯಂತೆ ಉತ್ತರದಲ್ಲಿ ಯಾತ್ರೆಯನ್ನು ಮುಗಿಸಬೇಕು. ವಸುಂಧರೆ, ಯಾತ್ರಿಕನು ಮನೆಯಿಂದ ಮೌನವಾಗಿ ಹೊರಟು ಸ್ನಾನ ಮಾಡಿ ಕೃಷ್ಣನನ್ನು ಪೂಜಿಸಿ ಬಳಿಕ ಮಾತನಾಡಬೇಕು. ಯಾತ್ರಿಕನು ವಿಧಿಪೂರ್ವಕವಾಗಿ ಸ್ನಾನ ಮಾಡಿ ಬಳಿಕ ದೇವದೇವನಾದ ಕೃಷ್ಣನಿಗೆ ಸ್ನಾನಾದಿಗಳಿಂದ ಯಥಾಕ್ರಮವಾಗಿ ಪೂಜೆಯನ್ನು ಮಾಡಿ ಕರೆಯುವ ಹಸುವನ್ನು, ದ್ರವ್ಯವನ್ನು, ಸುವರ್ಣ ರತ್ನಗಳನ್ನು ದಾನ ಮಾಡಿ ಬಳಿಕ ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಬೇಕು. ಇದೇ ಯಜ್ಞೋಪವೀತ ಯಾತ್ರೆಯ ವಿಧಿ. ಯಾತ್ರಿಕನು ಮಲಗುವಾಗಲೂ ಹೀಗೆಯೇ ಮಾಡಬೇಕು. ಅವನಿಗೆ ಪುನರ್ಜನ್ಮವಿಲ್ಲ. ಅವನು ನನ್ನ ಲೋಕದಲ್ಲಿ ವಾಸಿಸುವನು. ದೇವಿ, ಅರ್ಧಚಂದ್ರ ಕ್ಷೇತ್ರದಲ್ಲಿ ಮೃತರಾದವರು ನನ್ನ ಲೋಕವನ್ನು ಸೇರುವರು. ಬೇರೆ ಕಡೆಯಲ್ಲಿ ಮೃತರಾದವರ ದೇಹವನ್ನು ಅರ್ಧಚಂದ್ರ ಕ್ಷೇತ್ರದಲ್ಲಿ ದಹಿಸಿದರೂ, ಅರ್ಧಚಂದ್ರ ಕ್ಷೇತ್ರದಲ್ಲಿ ಉತ್ತರ ಕ್ರಿಯೆಯನ್ನು ಮಾಡಿದರೂ ಆ ಮೃತರು ಸ್ವರ್ಗವನ್ನು ಸೇರುವರು. ಮನುಷ್ಯರ ಅಸ್ಥಿಗಳು ಎಷ್ಟು ಕಾಲ ಅರ್ಧಚಂದ್ರ ಕ್ಷೇತ್ರದಲ್ಲಿರುವವೋ ಅಷ್ಟು ಕಾಲ ಸುಕೃತಿಗಳಾದ ಆ ಮನುಷ್ಯರು ಸ್ವರ್ಗಲೋಕದಲ್ಲಿ ವಾಸಿಸುವರು. ಅರ್ಧಚಂದ್ರ ಕ್ಷೇತ್ರದ ವಿಶ್ರಾಂತಿ ತೀರ್ಥದಲ್ಲಿ ಒಂದು ವಿಶೇಷವಿದೆ. ಅಲ್ಲಿ ದಹನಾದಿ ಸಂಸ್ಕಾರವನ್ನು ಪಡೆದ ಕತ್ತೆಯು ಚತುರ್ಭುಜನಾಗುವುದು.
ವಸುಂಧರೆ, ಗರ್ತೇಶ್ವರ ಮತ್ತು ಭೂತೇಶ್ವರ ಕ್ಷೇತ್ರಗಳು ಎರಡು ಕಡೆಗಳಲ್ಲಿವೆ. ನಾನು ಮಧ್ಯದಲ್ಲಿ ಯಾವಾಗಲೂ ಇರುವೆನು, ಎಂದೂ ಆ ಸ್ಥಳವನ್ನು ಬಿಡುವುದಿಲ್ಲ. ವಸುಂಧರೆ, ಮಥುರೆಯ ನಿವಾಸಿಗಳ ರೂಪವನ್ನೇ ನಾನು ಧರಿಸಿ ಅಲ್ಲಿರುವೆನು. ಮಥುರೆಯವನು ತೃಪ್ತನಾದರೆ ನಾನು ತೃಪ್ತನಾಗುವುದರಲ್ಲಿ ಸಂಶಯವಿಲ್ಲ. ದೇವಿ, ಮಹಾತ್ಮನಾದ ಗರುಡನಿಗೆ ಅಲ್ಲಿ ಹೇಗಾಯಿತೆಂಬುದನ್ನು ಕೇಳು. ಶ್ರೀಕೃಷ್ಣನನ್ನು ನೋಡಬೇಕೆಂದು ಮಥುರೆಗೆ ಬಂದ ಅವನಿಗೆ ಮಥುರೆಯಲ್ಲಿದ್ದ ಕೃಷ್ಣನು ಬೇರೆಯಾಗಿ ಕಾಣಿಸಲಿಲ್ಲ. ಅಲ್ಲಿನವರೆಲ್ಲರೂ ಕೃಷ್ಣನಂತೆಯೇ ಇದ್ದರು. ಭೂಮಿ, ಆಗ ಗರುಡನು ದೇವನ ಸನ್ನಿಧಿಗೆ ಹೋಗಿ ಕೃಷ್ಣನ ಸಂದರ್ಶನಾರ್ಥವಾಗಿ ದಿವ್ಯವಾದ ಸ್ತುತಿಯನ್ನು ಮಾಡಿದನು. ಗರುಡನು ಹೇಳುತ್ತಾನೆ, ವಿಶ್ವರೂಪ ಜಯಾದಿತ್ಯ ಜಯ Vishnu ಜಯಾಚ್ಯುತ ಜಯ ಕೇಶವ ಈಶಾನ ಜಯ ಕೃಷ್ಣ ನಮೋಸ್ತುತೆ ಜಯ ಮೂರ್ತ ಜಯಾಚಿಂತ್ಯ ಜಯ ಲೋಕ ವಿಭೂಷಣ. ಮಹಾತ್ಮನಾದ ಗರುಡನಿಂದ ಹೀಗೆ ಸ್ತೋತ್ರ ಮಾಡಿಸಿಕೊಂಡ ದೇವನು ಅಲ್ಲಿ ಅವನೆದುರಿಗೆ ಪ್ರತ್ಯಕ್ಷನಾಗಿ ನಿಂತು ಸಮಾಧಾನಪಡಿಸಿ ಪ್ರೀತಿಪೂರ್ವಕವಾಗಿ ಹೀಗೆ ಮಾತನಾಡಿದನು. ಈ ಸ್ತೋತ್ರವು ನನಗೇಕೆ? ನೀನು ಮಾಡಬೇಕೆಂದಿರುವುದೇನು? ಅಥವಾ ನಿನಗೆ ನನ್ನಿಂದ ಆಗಬೇಕಾದುದೇನು? ನೀನು ಮಥುರೆಗೆ ಬಂದುದೇಕೆ? ಎಲ್ಲವನ್ನೂ ನನ್ನೆದುರಿಗೆ ಹೇಳು. ಗರುಡನು ಹೇಳುತ್ತಾನೆ, ದೇವ, ನಾನು ನಿನ್ನ ಸಂದರ್ಶನಾಪೇಕ್ಷೆಯಿಂದ ಮಥುರೆಗೆ ಬಂದೆನು. ಇಲ್ಲಿಗೆ ಬಂದ ನನಗೆ ನಿನ್ನ ದಿವ್ಯ ರೂಪವು ಕಾಣಿಸಲೇ ಇಲ್ಲ. ಮಥುರೆಯಲ್ಲಿರುವ ಜನರ ರೂಪದಂತೆಯೇ ನಿನ್ನ ರೂಪವೂ ಕಾಣಿಸಿತು. ಎಲ್ಲರ ರೂಪವೂ ಒಂದೇ ಆಗಿರುವುದನ್ನು ನೋಡಿ ನನಗೆ ಮೋಹವೇ ಉಂಟಾಯಿತು. ದೇವೇಶ, ಆದುದರಿಂದ ನಿನ್ನ ಅನುಗ್ರಹವನ್ನು ಅಪೇಕ್ಷಿಸಿ ಸ್ತೋತ್ರ ಮಾಡಿದೆನು.
ಸುಂದರಿ, ಗರುಡನ ಮಾತನ್ನು ಕೇಳಿ ಕೃಷ್ಣನು ನಕ್ಕು ಗರುಡನಿಗೆ ಮೃದುವಾದ ನುಡಿಗಳಿಂದ ಹೇಳಿದನು. ಶ್ರೀಕೃಷ್ಣನು ಹೇಳುತ್ತಾನೆ, ಗರುಡ, ಮಥುರೆಯಲ್ಲಿರುವವರಿಗೆ ಯಾವ ರೂಪವಿದೆಯೋ ಅದೇ ರೂಪವು ನನಗೂ ಆಗಿದೆ. ಪಾಪಿಗಳು ನೋಡರು. ಮಥುರೆಯ ದ್ವಿಜರೆಲ್ಲರೂ ನನ್ನ ರೂಪವುಳ್ಳವರಾಗಿರುವರು. ಕೃಷ್ಣನು ಹೀಗೆ ಹೇಳಿ ಬಳಿಕ ಅಲ್ಲೇ ಕಣ್ಮರೆಯಾದನು. ದೇವಿ, ಗರುಡನು ಆ ಸ್ಥಳದಿಂದ ಸುಖವಾಗಿ ಹೊರಟು ಹೋದನು. ದೇವಿ, ಮಥುರೆಯವರ ರೂಪದ ಈ ವಿಚಾರವನ್ನು ನಿನಗೆ ಹೇಳಿದೆನು. ಮಥುರೆಯವರನ್ನು ಪೂಜಿಸಿದ ಮಾತ್ರದಲ್ಲಿ ನಾನು ಯಾವಾಗಲೂ ಸಂತುಷ್ಟನಾಗುವೆನು. ಮಥುರೆಯಲ್ಲಿ ಮೃತರಾಗುವವರು ಸಂದೇಹವಿಲ್ಲದೆ ಮುಕ್ತಿಯನ್ನೇ ಪಡೆಯುವರು. ಅಲ್ಲಿ ಪ್ರಾಣ ಬಿಡುವ ತಿರ್ಯಗ್ಜಂತು, ಪಕ್ಷಿ, ಹುಳು ಎಲ್ಲವೂ ಚತುರ್ಭುಜ ಉಳ್ಳುವಾಗುವೆಂಬುದು ನಿಶ್ಚಯ. ಆಶ್ವಯುಜ ಮಾಸದ ಏಕಾದಶಿಯ ದಿನ ಶುದ್ಧನೂ ಶಾಂತನೂ ಆಗಿ ಉಪವಾಸ ಮಾಡಿ ದ್ವಾದಶಿಯ ದಿನ ಯಮುನಾ ನದಿಯಲ್ಲಿ ಸ್ನಾನ ಮಾಡಿ ಪದ್ಮನಾಭನನ್ನು ಏಕದೇಹನನ್ನು ಧರಿಸಿರುವ ಶಿವಕೇಶವರನ್ನು ಸಂದರ್ಶಿಸುವವನು ಜನನ ಸಂಕಟದಿಂದ ವಿಮುಕ್ತನಾಗುವನು. ಚೈತ್ರ ಶುಕ್ಲ ಏಕಾದಶಿಯ ದಿನ ಉಪವಾಸ ಮಾಡಿ ರಾತ್ರಿ ಜಾಗರಣೆಯನ್ನು ಮಾಡಿ ದ್ವಾದಶಿಯ ದಿನ ಸ್ನಾನ ಮಾಡಿ ಚಿಂತಾವಿಷ್ಣುವನ್ನು ಚೆನ್ನಾಗಿ ಪೂಜಿಸುವವನು ಮುಕ್ತನಾಗುವನು. ಇದರಲ್ಲಿ ವಿಮರ್ಶೆ ಬೇಕಿಲ್ಲ. ಯಶೋಧಾದೇವಿಯೊಬ್ಬಳನ್ನು ಮೊದಲು ನೋಡಿ ಬಳಿಕ ದೇವಕೀದೇವಿಯನ್ನು ಮಹಾವಿದ್ಯೇಶ್ವರೀ ದೇವಿಯನ್ನು ಸಂದರ್ಶಿಸುವುದರಿಂದ ಮನುಷ್ಯನು ಬ್ರಹ್ಮಹತ್ಯೆಯ ಪಾಪವನ್ನು ಕಳೆದುಕೊಳ್ಳುವನು. ಮಥುರೆಯ ಪಶ್ಚಿಮದಲ್ಲಿರುವ ಧರ್ಮರಾಜಧಾರೆಯಲ್ಲಿ ಸ್ನಾನ ಮಾಡುವವನಿಗೆ ಗ್ರಹ ದೋಷಗಳು ಸಂಭವಿಸುವುದಿಲ್ಲ. ಭಕ್ತಿಯುತವಾದ ಮನಸ್ಸಿನಲ್ಲಿ ಸರ್ವದೇವರನ್ನು ಧ್ಯಾನಿಸುವುದರಿಂದಲೂ ಸಂದರ್ಶಿಸುವುದರಿಂದಲೂ ಪೂಜಿಸುವುದರಿಂದಲೂ ದೊರೆಯುವ ಪುಣ್ಯ ಫಲವು ವಿಶ್ರಾಂತಿ ತೀರ್ಥವನ್ನು ನೋಡಿ ದೀರ್ಘವಿಷ್ಣುವೆಂಬ ಕೇಶವನನ್ನು ಸಂದರ್ಶಿಸಿ ಪೂಜಿಸುವುದರಿಂದ ದೊರೆಯುವುದು.
ಯಾತ್ರಿಕನು ಹೀಗೆ ಜಪ, ಹೋಮ, ಧ್ಯಾನಾದಿಗಳನ್ನು ಮಾಡುವ ಕಾಲದಲ್ಲಿ ಬ್ರಹ್ಮನು ಹೇಗೆ ವಿಧಿಸಿರುವನೆಂಬುದನ್ನು ಚೆನ್ನಾಗಿ ಯಾವಾಗಲೂ ಗಮನಿಸಿ ನಡೆಯುವುದರಿಂದ ಸಕಲ ಗುಣಗಣ ನಿಲಯನೂ ಪರಬ್ರಹ್ಮನೆಂಬ ಹೆಸರುಳ್ಳವನೂ ಜನನ ಮರಣರಹಿತನೂ ಆದ Vishnu ಸನ್ನಿಧಿಯನ್ನೇ ಸೇರುವನು. ಇತಿ ಶ್ರೀ ವರಾಹಪುರಾಣೆ ಪ್ರಾಗಿತಿಹಾಸೆ ಮಥುರಾ ಮಾಹಾತ್ಮ್ಯಂ ನಾಮ ಏಕೋನಸಪ್ತತ್ಯಧಿಕ ಶತತಮೋಧ್ಯಾಯಃ. ಶ್ರೀಕೃಷ್ಣಾರ್ಪಣಮಸ್ತು. ನಮ್ಮ ಮುಂದಿನ ವಿಡಿಯೋದಲ್ಲಿ ನಾವು ಶ್ರೀ ವರಾಹ ಮಹಾಪುರಾಣದ 170ನೆಯ ಅಧ್ಯಾಯವಾದ ಗೋಕರ್ಣನೆಂಬ ದೇವಭಕ್ತನ ಮತ್ತು ಶುಕೋದರನೆಂಬ ಶುಕಮುನಿಯ ಶಿಷ್ಯನ ಚರಿತ್ರೆಯ ಮೂಲಕ ಮಥುರೆಯ ಯಮುನಾ ಸರಸ್ವತಿ ಸಂಗಮ ಗೋಕರ್ಣೇಶ್ವರ ಕ್ಷೇತ್ರಗಳ ಮಹಿಮೆಯ ವಿಚಾರ ಮಾಡೋಣ. ಆಧ್ಯಾತ್ಮಿಕ ಚರ್ಚೆ ಮತ್ತು ವಿಚಾರ ವಿನಿಮಯಕ್ಕಾಗಿ ಶುರು ಮಾಡಿದ ಈ ಚಾನೆಲ್ನಲ್ಲಿ ನಾವು ಅಪ್ಲೋಡ್ ಮಾಡುವ ಎಲ್ಲ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ನಿಮ್ಮ ಸಲಹೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಬರೆಯಿರಿ. ದಯವಿಟ್ಟು ಈ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತಿ ನಾವು ಹಾಕುವ ಎಲ್ಲ ವಿಡಿಯೋಗಳನ್ನು ನೋಡಿ ಪ್ರೋತ್ಸಾಹಿಸಿ. ಕೃಷ್ಣಂ ನಾರಾಯಣಂ ವಂದೇ, ಕೃಷ್ಣಂ ವಂದೇ ವ್ರಜಪ್ರಿಯಂ, ಕೃಷ್ಣಂ ದ್ವೈಪಾಯನಂ ವಂದೇ, ಕೃಷ್ಣಂ ವಂದೇ ಪೃಥಾಸುತಂ. ಶ್ರೀಕೃಷ್ಣಾಯ ನಮಃ.